ನಾನು ಸೂಪರ್ಡೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ದು ಏನಂತಂದರೆ, ಈಗ ಮಹಾಭಾರತದಲ್ಲಿ ಕರ್ಣ ಗೊತ್ತು, ಅವನು ಅಪ್ರತಿಭ ವೀರ. ಆದರೆ ಅವನಿಗೆ ಒಂದು ತಾಯಿ ಹುಟ್ಟಿದಾಗಿಂದ ಸಾಯೋವರೆಗೂ ಬರೀ ಕಷ್ಟ ಕಷ್ಟ ಕಷ್ಟ, ಬರೀ ತಾನು ವೀರ ಶೂರ ಎಲ್ಲ ಆಗಿದ್ದರೂ ಕೂಡ ಅವನಿಗೆ ಬರೀ ತೊಂದರೆ ಕೊಟ್ಕೊಂಡೇ ಬಂದರು. ಹಾಗೆ ಸಾಹಸಸಿಂಹ ವಿಷ್ಣುವರ್ಧನ್ ಕೂಡ kannada ಚಿತ್ರರಂಗದಲ್ಲಿ ಕರ್ಣ ಇದ್ದಂಗೆ. ಅವ್ರು ಎಷ್ಟೇ ಪ್ರತಿಭಾವಂತರು, ಎಷ್ಟೇ ಇದಾದ್ರೂ ಅವರು ಜನ ತುಳಿಯೋಕೆ ನೋಡ್ತಾರೆ ಹೊರತು ಅವರ ಪ್ರತಿ ಪ್ರತಿಭೆಗೆ ಸಾಕಷ್ಟು ಅವರು ಇದು ಮಾಡ್ತಾ ಇಲ್ಲ. ಅವರಿಗೆ ಇಷ್ಟೆಲ್ಲ ಅಭಿಮಾನಿಗಳಿದ್ದಾರೆ, ಅವ್ರಿಗೆ ಒಂದು ಸಣ್ಣ ಜಾಗ ಯಾರ್ಯಾರಿಗೋ ಎಲ್ಲೆಲ್ಲಿಂದನೋ ಬಂದಿರೋರಿಗೆ ಬೆಂಗಳೂರಲ್ಲಿ ಜಾಗ ಕೊಡ್ತಾಯಿದ್ದೀವಿ ನಾವು. ಯಾವುದೋ ರಾಜ್ಯದಿಂದ ಬಂದಿದ್ದಾರೆ, ಯಾವುದೋ ದೇಶದಿಂದ ಬಂದಿದ್ದಾರೆ, ಬೇಕಾದಷ್ಟು ಜಾಗ ಕೊಡ್ತೀವಿ. ಅಪಾರ್ಟ್ಮೆಂಟು ಕಾಂಪ್ಲೆಕ್ಸ್ಗಳು ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ನಮ್ಮ ವಿಷ್ಣು ಅಣ್ಣ ಅವರಿಗೆ ಒಂದು ವಿಷ್ಣು ಸರ್ಗೆ ಒಂದು ಜಾಗ ಕೊಡ್ತಾ ಇಲ್ಲ ಅಂತಂದರೆ ಅವ್ರ ಅಂತಿಮ ಇದಕ್ಕೆ ನಮನ ಮಾಡೋದಕ್ಕೆ ನಮ್ಮ ಅಭಿಮಾನಿಗಳಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದಂತ ದಯವಿಟ್ಟು ಗಮನಿಸಿ. ಸರ್ಕಾರ ಇದು ಸರ್ಕಾರ ಬಂದು ಹೋದು ಬರೀ ಅವ್ರವ್ರ ಹಗರಣಗಳನ್ನೇ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಓಡಾಡಿ ದಿನ ಬೆಳಗಾದರೆ ಒಂದೊಂದು ಹಗರಣ, ಆ ಪಕ್ಷದ್ದೊಂದು ಹಗರಣ, ಈ ಪಕ್ಷದ್ದೊಂದು ಹಗರಣ, ಅದನ್ನೆಲ್ಲ ಬಿಟ್ಟು ಇದು ಇಂಥ ಒಂದು ಸಣ್ಣ ಸಮಸ್ಯೆಗಳನ್ನ ಬಗೆಹರಿಸ್ಕೊಡಿ. ಅಭಿಮಾನಿಗಳು ಖುಷಿ ಕಡೆ ಎಷ್ಟು ನೋವಿನಿಂದ ಹೋಗ್ತಾ ಇದ್ದಾರೆ ನಮ್ಮ ಅಭಿಮಾನಿಗಳು ಅನ್ನೋದನ್ನು ತಾವು ದಯವಿಟ್ಟು ಗಮನಿಸಿ. ಮಾಧ್ಯಮಗಳು ಕೂಡ ನಿನ್ನೆ ಪ್ರತಿ ವರ್ಷ ಇದೆ, ಹೌದು, ಪ್ರತಿ ವರ್ಷ ಇದೇ ಆಗ್ತಾ ಇದೆ. ಅಂದರೆ ಅಭಿಮಾನಿಗಳು ಅಭಿಮಾನಿಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ, ಅವ್ರಿಗೆ ಕಮ್ಮಿ ಅಂತೂ ಆಗ್ತಾ ಇಲ್ಲ. ಹದಿನಾಲ್ಕು ವರ್ಷ ಆಯಿತು, ಆ ಇವತ್ತರೆಗೂ ಮರ್ತಿಲ್ಲ. ಮನೆಗಳಲ್ಲಿ ಯಾರೋ ಸತ್ತೋಗ್ಬಿಟ್ರೆ ಒಂದು ವಾರ ಹದಿನೈದು ದಿವಸ ಮರ್ತು ಬಿಡ್ತೀವಿ ನಾವು. ಆದರೆ ಹಂಗಿಲ್ಲ, ವಿಷ್ಣು ಸರ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾನು ಎಲ್ಲಿಂದ ಬಂದಿದ್ದೀನಿ ಗೊತ್ತಾ? ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ಆದರೆ ಯಾಕೆ ಬಂದಿದ್ದೀವಿ? ವಿಷ್ಣುವರ್ಧನ್ ನೋಡೋಕ್ಕೋಸ್ಕರ ಬಂದಿದ್ದೀವಿ. ವಿಷ್ಣುವರ್ಧನ್ ನಮ್ಮ ಅಭಿಮಾನಿಗಳು ಬರಬೇಕು. ಮೂಲ ಮೂಲಗಳಿಂದ ಬಂದಿದೆ ನೋಡಿ, ಜನಸಾಗರ ಹೆಂಗಿದೆ ನೋಡಿ, ನೋಡಿ ಜನ ಹೆಂಗಿದ್ದಾರೆ ನೋಡಿ. ದಯವಿಟ್ಟು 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 ಸಾರ್ ಸಾರ್ ಒಂದು ವಿಷಯ, ಮಾಧ್ಯ ಮಾಧ್ಯಮದವರು ಎಲ್ಲರ ಬಗ್ಗೆನೂ ಪ್ರೋಗ್ರಾಮ್ ಮಾಡ್ತಾರೆ. ಇವತ್ತು ಹುಡ್ದಬ್ಬ ನಿನ್ನೆ ಒಂದೊಂದು ಗಂಟೆ ಪ್ರೋಗ್ರಾಮ್ ಮಾಡ್ಬೋದಾಗಿತ್ತಲ್ಲ ಸರ್ ಎಲ್ಲ ಮಾಧ್ಯಮದವರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಯಾಕೆ ಪ್ರೋಗ್ರಾಮ್ ಮಾಡಲಿಲ್ಲ ಅವ್ರಿಗೆ? ಇನ್ನೂರು ಪಿಕ್ಚರ್ ಮಾಡಿದ್ದಾರೆ, ಇನ್ನೂರು ಪಿಕ್ಚರ್ದು ಒಂದು ತುಣುಕು ತೋರಿಸಿ ಅವ್ರಿಗೆ ಅಭಿಮಾನ ಸಲ್ಲಿಸುವ ಶ್ರದ್ಧಾಂಜಲಿ ಅರ್ಪಿಸ್ಬೋದಾಗಿತ್ತು ಮಾಧ್ಯಮದವರು. ಯಾವ ಚಾನಲಲ್ಲೂ ಇಲ್ಲ, ಬರೀ ಕೆಲ್ಸಕ್ಕೆ ಬರ್ತಾರೋ ಪ್ರೋ ಪ್ರೋಗ್ರಾಮ್ ಹಾಕೊಳ್ತೀರ. ಯಾಕೆ ಸರ್ ಬೇಕು ಹೇಳಿ, ನೀವೇ ಹೇಳಿ ದಯವಿಟ್ಟು. ಅಷ್ಟೇ ನೋಡ್ತಾರೆ, ಯಾಕೆ ನೋಡಲ್ಲ? ಯಾಕೆ ನೋಡಲ್ಲ ಸರ್? ಯಾಕೆ ನೋಡಲ್ಲ? ನೀವು ಟಿ ಆರ್ ಪಿ ನೋಡಿ ಹೆಂಗೆ ರೈಸ್ ಆಗ್ತದೆ ಅವತ್ತು ಅಂತ ಖಂಡಿತ ನೋಡ್ತಾರೆ ಪ್ರೋಗ್ರಾಮು. ಅಭಿಮಾನಿಗಳು ಪ್ರೋಗ್ರಾಮ್ ಮಾಡ್ಬೇಕು ಅಟ್ಲೀಸ್ಟು ವರ್ಷಕ್ಕೆ ಎರಡು ಸಲ ಮೂರು ಸಲ, ವರ್ಷಕ್ಕೆ ಎರಡು ಸಲ ಮೂರು ಸಲ ಪ್ರೋಗ್ರಾಮ್ ಮಾಡೋಕ್ಕಾಗಲ್ವಾ? ಪ್ರೋಗ್ರಾಮ್ ಮಾಡಬೇಕು. ಅವ್ರ ಹೆಸರಿಟ್ಕೊಂಡು ಎಷ್ಟೋ ನಟರುಗಳು ಮುಂದಕ್ಕೆ ಬಂದಿದ್ದಾರೆ. ಅವ್ರು ಒಂದೇ ದಿವಸ ಒಂದು ಮುಖ ತೋರಿಸಿದ್ದಾರೆ ಬಂದಿಲ್ಲಿ. ಏನು ಮಾಡ್ತಾಯಿದ್ದಾರೆ ಸರ್ ಅವರು? ಹಾಂ, ಏನು ಮಾಡ್ತಾಯಿದ್ದಾರೆ ಹೇಳಿ? ಯಾರ ಹೆಸ್ರು ಹೇಳೋದು ಬೇಡ, ಎಲ್ಲರ ಹೆಸ್ರು ನಮ್ಗೆ ಗೊತ್ತಿದೆ, ಯಾರ ಹೆಸ್ರು ಹೇಳೋದು ಬೇಡ. ಅವ್ರು ಬಂದಿದ್ದಾರೆ ಇಲ್ಲಿಗೆ, ಬಂದು ಏನೋ ತಾವು ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ ಅವರು, ಬಂದಿದ್ದಾರೆ. ಯಾರಾದರೂ ಬಂದು ಒಂದು ಶ್ರದ್ಧಾಂಜಲಿ ಅರ್ಪಿಸಿದಾರ, ಒಂದು ಹೂವು ಅರ್ಪಿಸಿದಾರ ಅವ್ರ ಪಾದಗಳ ಪಾದಗಳಿಗೆ? ಎಂಥದ್ದೇ ಇಲ್ಲ, ಏನಿಲ್ಲ. ಹಾಂ, ಬೇಡ ಸರ್, ಯಾರು ಬರೋದು ಬೇಡ, ಯಾರು ಬರೋ, ನಾವಿದ್ದೇವೆ, ನಾವು ಅಭಿಮಾನಿಗಳಿದ್ದೇವೆ, ನಾವು ನಡ್ಸ್ಕೊಡ್ತೀವಿ, ಹಾಂ ಹೆಂಗೋ ಆಗುತ್ತೆ. ಆದರೆ ದಯವಿಟ್ಟು ಸರ್ಕಾರ ಇದೆಸೆಲ್ಲ ಮಾಡಿ ಇಲ್ಲಿ ಸ್ಥಾನ ಕೊಡಲೇಬೇಕು ಸರ್ ಅವ್ರಿಗೆ. ಜಾಗ ಅವ್ರು ಏನು ಕೇಳ್ತಾ ಇದ್ದಾರೆ ನಾವು ತೊಗೊಳಕ್ಕೂ ರೆಡಿ ಇದ್ದೀವಿ ದುಡ್ಡು ಕೊಟ್ಟು. ಸರ್ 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 ಹೇಳ್ತೀನಿ ಕೇಳಿ ಸರ್. ಸರ್ ಮೈಸೂರಲ್ಲಿ ಒಂದು ನಿಮಿಷ ಒಂದು ನಿಮಿಷ ಮೈಸೂರಲ್ಲಿ ಸರ್ ಮೈಸೂರಲ್ಲಿ ಕೊಟ್ಟಿದ್ದಾರೆ, ಮೈಸೂರಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಓಕೆ ಒಪ್ಕೊಳ್ತೀವಿ. ಅದು ಅದು ಅದ್ರ ಬಗ್ಗೆ ನಾವು ಕೃತಜ್ಞತೆ ಇದೆ. ಆದರೆ ಅವ್ರು ಊತಿರೋದೆಲ್ಲಿ ಸರ್? ಅವ್ರು ಸುಟ್ಟಿರೋದೆಲ್ಲಿ ಸರ್? ಸುಟ್ಟಿರೋ ಜಾಗ ಇಲ್ಲಿ, ಇಲ್ಲಿ ಬೇಕು. ಗರ್ಭಗುಡಿ ಇದು, ಇದು ಗರ್ಭಗುಡಿ ಸರ್. ಸರ್ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ನೋಡಿದ್ರೆ ಜಾಸ್ತಿ ಇಲ್ಲೂ ದೇವಸ್ಥಾನಗಳಿದ್ದಾವೆ, ಬೇಕು ತಿರುಪತಿ ದೇವಸ್ಥಾನದ್ದು ಇಲ್ಲೂ ಹೋಗ್ಬೋದು. ಆದರೆ ತಿರುಪತಿಗೆ ಯಾಕೆ ಹೋಗ್ತೀವಿ ನಾವು? ತಿರುಪತಿಲಿ ಅದು ಯಾಕೆ ಹೋಗ್ತೀವಿ? ಅಲ್ಲಿಗೆ ಹೋಗ್ತೀವಿ. ಹಾಗೆ ಇಲ್ಲಿಗೆ ಬರೋದು ನಾವು. ಇಲ್ಲಿ ಬೇಕು ಸರ್ ದೇವಸ್ಥಾನ, ಇಲ್ಲಿ ಬೇಕು ಅವರು ನಮಗೆ. ಮಾಡಿದ್ವಿ ಸರ್, ಖಂಡಿತ ಮಾಡಿದ್ವಿ, ಖಂಡಿತ ಮಾಡಿದ್ವಿ. ಆದರೆ ಹೇಳ್ತೀವಿ ಮನಸ್ಸಿಗೆ ಸಮಾಧಾನ ಇಲ್ಲ ಸರ್. ಸುಮ್ಮನೆ ಹೋಗಿ ಹೋಗಿ ಅಂತಾರೆ. ಒಂದು ಫೋಟೋ ತೊಗೊಳಕ್ಕೆ ಅವಕಾಶ ಇಲ್ಲ, ಒಂದು ಫೋಟೋ ತೊಗೊಳಕ್ಕೆ ಅವಕಾಶ ಇಲ್ಲ, ಒಂದು ಫೋಟೋ ತೊಗೊಂಡು ಬರೋಕ್ಕೆ ಅವಕಾಶ ಇಲ್ಲ ಅಲ್ಲಿ. ಹೊರಡೆ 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 ಅಂತಾರೆ.
ಏನಿದು ಹಿಂಗ್ ಮಾಡ್ತಾ ಇದಾರೆ ನಮಗೆ? ಯಾಕೆ ಹಿಂಗ್ ಮಾಡ್ತಾ ಇದಾರೆ? ಏನ್?